ರಾಜ್ಯದ ಬಿಹಾರಿ ಮತದಾರರಿಗೆ ಡಿಕೆಶಿ ಗಾಳ ಹಾಕ್ದಂಗೆ ಕಾಣಿಸ್ತಾ ಇದೆ. ಮತದಾನಕ್ಕಾಗಿ 3 ದಿನ ರಜೆ, ಬಿಹಾರ ಸಂಘಕ್ಕೆ ಬೆಂಗಳೂರಿನಲ್ಲಿ ನಿವೇಶನದ ಭರವಸೆ. ಬಿಹಾರ ಚುನಾವಣೆ ಮತದಾನಕ್ಕೆ ರಾಜ್ಯದಿಂದ ತೆರಳುವ ಅಲ್ಲಿನ ಮತದಾರರಿಗೆ 3 ದಿನ ರಜೆ ನೀಡುವಂತೆ ಸಂಸ್ಥೆ ಗುತ್ತಿಗೆದಾರರಿಗೆ ಹಾಗೂ ಕ್ರೆಡಾಯ್ ಸಂಸ್ಥೆಗೆ ಸೂಚಿಸ್ತೇನೆ ಅಂತ ಉಪಮುಖ್ಯಮಂತ್ರಿ DK Shivakumar ಅವರು ತಿಳಿಸಿರುವಂತದ್ದು. ಭಾನುವಾರ ಬ್ಯಾಟರಾಯನಪುರ ಕಾಫಿ ಬೋರ್ಡ್ ಲೇಔಟ್ನಲ್ಲಿ ಬಿಹಾರ ಮೂಲದ ಬೆಂಗಳೂರು ನಿವಾಸಿಗಳ ಸಂಘದ ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಿಹಾರದ ಅಭಿವೃದ್ಧಿಗಾಗಿ ಮಹಾಗಠಬಂಧನ್ಗೆ ಮತ ನೀಡಿ ಹಾಗೂ ಸಂಬಂಧಿಕರಿಗೂ ಮತ ನೀಡುವಂತೆ ತಿಳಿಸಿ ಅಂತ ಹೇಳಿದ್ದಾರೆ. ನನಗೆ ದೊಡ್ಡ ಸ್ಥಾನ ಸಿಗಬೇಕು ಎಂದು ನೀವೆಲ್ಲರೂ ಹೇಳಿದ್ದೀರಿ, ಅದು ಮುಖ್ಯವಲ್ಲ. ಬಿಹಾರದಲ್ಲಿ ಮಹಾಗಠಬಂಧನ್ ಅಧಿಕಾರಕ್ಕೆ ತಂದ್ರೆ ನನಗೆಲ್ಲ ಸ್ಥಾನವೂ ನೀವು ಕೊಟ್ಟಂತೆ. ನಿತೀಶ್ ಕುಮಾರ್ ರಾಜಕೀಯದ ಕೊನೆಗಾಲದಲ್ಲಿದ್ದು ಅವರ ಕೈಯಲ್ಲಿ ಬಿಹಾರವಿಲ್ಲ. ಬಿಹಾರದ ಅಭಿವೃದ್ಧಿಗೆ ಲಾಲು ಪ್ರಸಾದ್ ಯಾದವ್ ಪುತ್ರ ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಮಾಡುವಂತೆ ರಾಹುಲ್ ಗಾಂಧಿ ಘೋಷಿಸಿದ್ದಾರೆ. ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕು, ಈ ಕಾರಣಕ್ಕೆ ಅವರಿಗೆ ಶಕ್ತಿ ನೀಡಬೇಕು ಅಂತ ಇದೇ ಸಂದರ್ಭದಲ್ಲಿ ಮನವಿಯನ್ನ ಮಾಡಿದ್ದಾರೆ. ಅಲ್ಲಿಗೆ DK Shivakumar ಅವರು ಹೈಕಮಾಂಡ್ ಗಮನ ಸೆಳೆಯುವುದಕ್ಕೆ, ಹೈಕಮಾಂಡ್ ನಾಯಕರ ಮನಸ್ಸನ್ನ ಮೆಚ್ಚಿಸೋಕೆ ಪ್ರಯತ್ನಗಳನ್ನು ಕೂಡ ಪಡ್ತಾ ಇದ್ದಾರೆ. ಬಿಹಾರ ಎಲೆಕ್ಷನ್ ಬಗ್ಗೆ ಹೆಚ್ಚಿನ ಫೋಕಸ್ ಅನ್ನ ಮಾಡ್ಕೊಳ್ಳಲಾಗಿದೆ. ಸೊ ಬಿಹಾರ ಎಲೆಕ್ಷನ್ ಬಗ್ಗೆ ಎಲ್ರಿಗೂ ಒಂದೊಂದು ಜವಾಬ್ದಾರಿಯನ್ನ ನಮ್ಮ ರಾಜ್ಯದ ನಾಯಕರುಗಳಿಗೂ ಕೂಡ ನೀಡಿದ್ದಾರೆ. DK Shivakumar ಅವರು ಒಂದ್ ಹೆಜ್ಜೆ ಮುಂದಕ್ಕೆ ಹೋಗಿ ಯಾರ್ಯಾರು ಬಿಹಾರದವ್ರು ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ನಮ್ಮಲ್ಲಿ ಬಿಹಾರದವ್ರು ತುಂಬಾ ಜನ ಇದ್ದಾರೆ, ಕಟ್ಟಡ ಕಾರ್ಮಿಕರು ಸೇರಿದಂತೆ ಬೇರೆ ಬೇರೆ ಕೆಲಸ ಕಾರ್ಯಕ್ಕೆ ಅಂತ ಬಂದವರು. ಅವರಿಗೆಲ್ಲ ಸಮಸ್ಯೆ ಏನ್ ಗೊತ್ತಾ, ರಜೆ ಸಿಗಲ್ಲ. ವರ್ಷದಲ್ಲಿ ಒಂದ್ಸತಿ ಎರಡ್ ಸತಿ ಹೋಗ್ಬಿಟ್ಟು ಬಂದ್ಬಿಡ್ತಾರೆ, ಬಿಟ್ರೆ ರಜೆ ಸಿಗಲ್ಲ. ಬಟ್ ಓಟ್ ಹಾಕಕ್ಕೆ ಅಂತ ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮಾತುಕತೆ ನಡೆಸಿರೋದು. 3 ದಿನ ಇವ್ರಿಗೆ ರಜೆ ಕೊಡಿ ಅಂತ ಕೇಳಿದ್ದಾರೆ. ಆಮೇಲೆ ಈ ತರ ಎಲ್ಲ ನೀವು ರಜೆ ಎಲ್ಲ ಕೊಟ್ರೆ, ಅವಕಾಶವನ್ನ ಮಾಡಿಕೊಟ್ರೆ ಬಿಹಾರದ ಸಂಘಕ್ಕೆ ಬೆಂಗಳೂರಿನಲ್ಲಿ ಒಂದು ನಿವೇಶನ ಕೊಡ್ತೀನಿ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ DK Shivakumar ಅವರಿಗೆ ಹೈಕಮಾಂಡ್ ಟಾಸ್ಕ್ ಕೊಟ್ಟಿದ್ಯೋ ಹಿಂಗೆಲ್ಲ ಮಾಡಿ ಅಂತ, ಅಥವಾ DK Shivakumar ಅವರೇ ಹೈಕಮಾಂಡ್ ನಾಯಕರ ಗಮನ ಸೆಳೆಯುವುದಕ್ಕೆ ಅಂತ ಒಂದ್ ಹೆಜ್ಜೆ ಮುಂದೋಗಿ ಈ ತರದೊಂದಷ್ಟು ಸ್ಟ್ರಾಟರ್ಜಿಗಳನ್ನ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಬಿಹಾರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ DK Shivakumar ಅವರು ರಾಜ್ಯದಲ್ಲಿ ಮೊದಲ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಈಗಾಗಲೇ ಹೈಕಮಾಂಡ್ ನಾಯಕರನ್ನ ಕೆಲವು ರಾಜ್ಯ ನಾಯಕರು ಭೇಟಿ ಆಗ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಸೇರಿದಂತೆ ಬೇರೆ ಬೇರೆ ಅವರು. ಆ ಸಂದರ್ಭದಲ್ಲಿ DKಶಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಚುನಾವಣೆ ಬೇರೆ ಇದೆಯಲ್ಲ, ಕೆಲವರಿಗೆ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ, ಅದಕ್ಕಾಗಿ ಹೋಗ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ DK Shivakumar ಅವ್ರಿಗೂ ಕೂಡ ಅದೇ ತರದೊಂದು ಜವಾಬ್ದಾರಿಯನ್ನು ಕೊಟ್ಟಿರಬಹುದೇನೋ. ಬೆಂಗಳೂರಿನಲ್ಲಿ ಬಿಹಾರದವ್ರು ಸಿಕ್ಕಾಪಟ್ಟೆ ಜನ ಇದ್ದಾರೆ, ಕಾರ್ಮಿಕರು ಇದ್ದಾರೆ, ಅವ್ರನ್ನೆಲ್ಲ ನೀವು ಓಟ್ ಹಾಕೋದಕ್ಕೆ ಅಂತ ಕಳಿಸ್ಬೇಕು, ಅದು ನಿಮ್ಮ ಟಾಸ್ಕು, ಅದು ನಿಮ್ಮ ಜವಾಬ್ದಾರಿ ಅಂತ ಹೈಕಮಾಂಡ್ ಹೇಳಿದ್ರು ಹೇಳಿರಬಹುದು, ಅಥವಾ ಹೈಕಮಾಂಡ್ಗೆ DK Shivakumar ಅವರೇ ನಾನೇ ಮುಂದೆ ನಿಂತು ಎಲ್ಲವನ್ನು ಮಾಡ್ಕೊಡ್ತೀನಿ ಅಂತ ಹೇಳಿರ್ಬೋದು. ಈಗ ರೈಟ್ ಟೈಮ್ ಅಲ್ವಾ DK Shivakumar ಅವ್ರಿಗೂ ಕೂಡ, ಯಾಕಂದ್ರೆ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ನಾವು ಹೇಳ್ಕೊಂಡೇ ಬರ್ತಾ ಇದೀವಿ. ಈ ಕ್ರಾಂತಿ ನಿಜವಾಗ್ಲೂ ಸಂಕ್ರಾಂತಿನೇ ಆಗ್ಬೇಕು DK Shivakumar ಅವ್ರಿಗೆ ಅಂದ್ರೆ ಪ್ರಯತ್ನಗಳು ಪಡಲೇಬೇಕು. ಹೈಕಮಾಂಡ್ ನಾಯಕರ ಗಮನ ಸೆಳಿಬೇಕು, ಹೈಕಮಾಂಡ್ ನಾಯಕರ ಮನವೊಲಿಸಬೇಕು, ನಾವ್ ಏನ್ ಹೇಳಿದ್ರು ಮಾಡ್ತಾರೆ ಹನುಮಂತನ ರೀತಿಯಲ್ಲಿ ಅಂತ ಅನ್ನಿಸ್ಬೇಕು ಅಂತ ಅಂದ್ರೆ ಈ ತರ ಸ್ಟ್ರಾಟರ್ಜಿಗಳನ್ನ ಮಾಡ್ಲೇಬೇಕಾಗತ್ತೆ.